ಈ ಚಳಿಗೆ ಏನಾದರೂ ಬಿಸಿ ಬಿಸಿ ತಿನ್ನೋಣ ಅನ್ನಿಸ್ದಾಗ ಸಡನ್ ಆಗಿ ನನಗೆ ಫಸ್ಟ್ ನೆನಪಾಗೋದೇ ಈ ಶ್ರೀ ಮುರುಗನ್ ಸೂಪು. ಯಾಕಂದ್ರೆ ಅಲ್ಲಿ ಸೂಪ್ ಮಾತ್ರ ಅಷ್ಟು ಚೆನ್ನಾಗಿರುತ್ತೆ. ನೀವು ಈ ಸೂಪ್ ಕುಡಿಬೇಕು ಅಂದ್ರೆ ನೀವು ಬರಬೇಕಾಗಿರೋದೇ ಹೊಸ ರೋಡಲ್ಲಿ 4th cross ನಲ್ಲಿ ಲೊಕೇಟ್ ಆಗಿರುವಂತಹ Shri Murugan sweets and soup ಶಾಪ್ಗೆ. ಇಲ್ಲಿ ನೀವು ಯಾವ್ದಾದ್ರು ಸೂಪ್ ತಗೊಳ್ಳಿ, ಜಸ್ಟ್ 30 ರುಪೀಸ್ಗೆ ಕೊಡ್ತಿದ್ದಾರೆ. ಇಲ್ಲಿ ನಿಮ್ಗೆ vegetable soup, baby corn soup, mushroom soup, tomato soup, ಬಾಳೆದಿಂಡ್ soup, pepper garlic soup ಅಂತ ತುಂಬಾ ಇನ್ನೂ ವೆರೈಟಿ ಸೂಪ್ಸ್ಗಳು ನಿಮಗೆ ಸಿಗ್ತಿದಾವೆ. ಆ ತರ ಸಪ್ರೇಟ್ ಸಪ್ರೇಟ್ ಸೂಪ್ಸ್ಗಳು ಬೇಡ ಅಂತ ಅಂದ್ರೆ ನೀವು ಬೇಕಾದ್ರೆ ಎಲ್ಲ ಮಿಕ್ಸ್ ಸೂಪ್ ಬೇಕಾದ್ರೂ ತಗೋಬಹುದು. ಅದಕ್ಕೂ ಕೂಡ ಇವರು ಜಸ್ಟ್ 30 ರುಪೀಸೇ ತಗೋತಾ ಇದ್ದಾರೆ. ನಾನು ಇವ್ರ ಹತ್ರ ಆರ್ಡರ್ ಮಾಡಿದ್ದೆ ಮಿಕ್ಸ್ ಸೂಪ್. ಸೊ ಒಂದ್ ಬೌಲ್ಗೆ ಎಲ್ಲಾ ತರ ಸೂಪ್ ಮಿಕ್ಸ್ ಮಾಡಿ ಅದ್ರ ಮೇಲೆ ಸ್ಪ್ರಿಂಗ್ ಆನಿಯನ್ ಹಾಕಿ, ಸ್ವಲ್ಪ ಸಾಲ್ಟು, ಅದ್ರ ಮೇಲೆ ಮಿಕ್ಸರ್ ಹಾಕಿ, ಅದ್ರ ಮೇಲೆ ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕೊಡ್ತಾರೆ. ತಿನ್ನೋಕಂತೂ ಅಲ್ಟಿಮೇಟ್ ಆಗಿರುತ್ತೆ. ನೋಡಕ್ಕೆ ಇಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ ಅಂತ ಈಸ್ಕೊಂಡಿದ ತಕ್ಷಣ ಒಂದ್ ಸ್ಪೂನ್ ಬಾಯಿಗೆ ಇಟ್ಕೊಂಡ್ರೆ ಇನ್ 3 ದಿವಸ ನಾವೇನು ಊಟ ಮಾಡಕ್ಕಾಗಲ್ಲ. ಯಾಕಂದ್ರೆ ನೋಡಿ ಇಷ್ಟ್ರ ಮಟ್ಟ ಕುದೀತಾ ಇರುತ್ತೆ ಈ ಸೂಪು. ಇದರಲ್ಲೇ ಗೊತ್ತಾಗುತ್ತೆ ನಿಮ್ಗೆ ಆ ಸೂಪ್ ನಮಗೆ ಬೌಲ್ಗೆ ಹಾಕಿ ಕೊಟ್ಟಾಗ ಎಷ್ಟು ಬಿಸಿ ಇರುತ್ತೆ ಅಂತ. ಈ ಶಾಪಲ್ಲಿ ನಿಮ್ಗೆ ಬರೇ ಸೂಪ್ ಮಾತ್ರ ಅಲ್ಲ, ಹಾಗೆ ನಿಮ್ಗೆ ಚಾಟ್ಸ್ ಕೂಡ ಸಿಗುತ್ತೆ. ಅಂದ್ರೆ ಪಾನಿಪುರಿ, ಬೇಲ್ಪುರಿ ಎಲ್ಲ ಸಿಗುತ್ತೆ. ಹಾಗೆ ಈ ಶಾಪ್ ನೇಮ್ ತಕ್ಕನಾಗೆ ಇಲ್ಲಿ ನಿಮ್ಗೆ ವೆರೈಟಿ ಸ್ವೀಟ್ಸ್ಗಳು ಕೂಡ ಸಿಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಲೈಕ್ ಮಾಡಿ, ಈ ವಿಡಿಯೋ ಬಗ್ಗೆ ಅನಿಸಿಕೆಗಳನ್ನು ನಿಮ್ಮ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ನಮ್ಮ ಹೆಚ್ಚಿನ ವಿಡಿಯೋಸ್ಗಾಗಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.